ಈ ಸಂಧ್ಯಾ ಕಾಲೇಜ್ನಲ್ಲಿ ಒಂದು ಬೆಳಗಿನ ಹೊತ್ತಿನ ಕಾಲೇಜುಗಳು ಯಾವುದೆಲ್ಲ ಸೌಲಭ್ಯಗಳನ್ನು ಮಕ್ಕಳಿಗೆ ಕೊಡ್ತವೆ, ಅದು ಲೈಬ್ರರಿಯಿಂದ ಇರ್ಕೊಂಡು ಸ್ಪೋರ್ಟ್ಸ್ ಆಗಿರ್ಬೋದು, ಕಲ್ಚರಲ್ಸ್ ಆಗಿರ್ಬೋದು, ಅಥವಾ ವಿದ್ಯಾರ್ಥಿಗಳಲ್ಲಿರುವಂಥ ನಾಯಕತ್ವವನ್ನು ಹೊರಗೆ ತರೋದಕ್ಕೆ ಏನೆಲ್ಲ ಆಗಬೇಕು ಅದೆಲ್ಲವನ್ನು ಮಾಡ್ತಾ ಇದ್ವಿ. ನೋಡಿ, ನಮ್ಮ ವಿದ್ಯಾರ್ಥಿ ಸಂಘದ ನಾಯಕಿಯಾಗಿರುವಂತಹ ಶ್ರೀಮತಿ ಸೌಜನ್ಯ ಅವರಿದ್ದಾರೆ. ಖುಷಿ ಅಂದರೆ ಅವರು ಶಿಕ್ಷಕಿಯಾಗಿ ಶಾಲೆಯಲ್ಲಿ ತನ್ನ ಮಕ್ಕಳನ್ನು ನೋಡ್ಕೋತಾರೆ, ಆ ನಂತರ ಸ್ಟೂಡೆಂಟ್ ಆಗಿ ಬಂದು ಇಲ್ಲಿ ಕೂತ್ಕೋತಾರೆ, ಪುನಃ ಮನೆಗೆ ಹೋಗಿ ತನ್ನ ಮಗಳನ್ನು ನೋಡ್ಕೋತಾರೆ.
ಹಾ ಹಾ ಹಾ
ಇಷ್ಟು ಜವಾಬ್ದಾರಿಗಳ ಜೊತೆಯಲ್ಲಿ ಸಂಧ್ಯಾ ಕಾಲೇಜ್ ಅವರ ಜೊತೆ ನಿಂತಿದೆ.
ನಮಸ್ಕಾರ ಮೇಡಮ್, ನಿಮ್ಗೆ ಈಗ ಎಷ್ಟು ವಯಸ್ಸು?
ನಮಸ್ತೆ. ನನಗೆ ಮೂವತ್ತಾರು ವರ್ಷ.
ಮೂವತ್ತಾರು ವರ್ಷ. ಹಾಂ ಹಾಂ. ನೀವು ಈಗ ಬಿ ಎ ಅನ್ನ ಕಲಿತಾ ಇರೋ ಫೈನಲ್ ಇಯರ್, ಈಗ ಫೈನಲ್ ಇಯರ್.
ಈಗ ಫೈನಲ್ ಇಯರ್ ಫೈಗೆ ಫೈನಲ್ ಇಯರ್. ಸೊ ನಾನು ಹಗಲಿನಲ್ಲಿ ಶಿಕ್ಷಕಿಯಾಗಿದ್ದೇನೆ ಪ್ರೈ ಒಂದು ಪ್ರೈಮರಿ ಶಾಲೆಯಲ್ಲಿ.
ಓಹೋ.
ಸೊ ಇಂಗ್ಲೀಷ್ ಮೀಡಿಯಂ ಶಾಲೆಯಲ್ಲಿ ಪ್ರೈವೇಟ್ ಸ್ಕೂಲ್ಗಳದ್ದು ಶಾ ಶಿಕ್ಷಕಿಯಾಗಿದ್ದೇನೆ.
ಹಾಂ
ಸೊ ನನಗೆ ಸಹ ಒಂದು ಕಲಿಬೇಕು ಹೇಳಿ ಆಸಕ್ತಿ ಇತ್ತು. ನಾನು ಮಾಡಿರೋದು ಪಿ ಯು ಸಿ ಮಾಡಿ, ಆಗಿನ ಕಾಲದ ಡಿ ಎಡ್ ಮಾಡಿದ್ದು, ಪಿ ಸಿ ಎಚ್ ಅದು ಕ ಕನ್ವರ್ಟ್ ಆಗಿ ಡಿ ಎಡ್ ಆಗಿತ್ತು.
ಹಾಂ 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 ಹಾಂ.
ಅದನ್ನು ಮಾಡಿದ್ದೆ. ಅದನ್ನು ಮಾಡಿ ಲೋವರ್ ಕ್ಲಾಸಿಗೆ ಪಾಠ ಮಾಡ್ತಾ ಇದ್ದೆ. ಸೊ ಇನ್ನು ಹೈಯರ್ ಕ್ಲಾಸಿಗೆ ಹೋಗಬೇಕು ಹೇಳಿದರೆ ನಮಗೆ ಡಿಗ್ರಿ ಆಗಬೇಕು ಮತ್ತು ಬಿ ಎಡ್ ಎಲ್ಲ ಆಗಬೇಕು.
ಓಹೋ ಹಾಂ
ಸೊ ಕಲಿಯುವಂಥ ಹಂಬಲ ಇದ್ದದ್ರಿಂದ ಇಲ್ಲಿಗೆ ಇಲ್ಲಿದು ಈವ್ನಿಂಗ್ ಶಾ ಕಾಲೇಜಲ್ಲಿ ಕಲಿಯುವ ಅಂತೇಳಿ ಆಸೆ ಇತ್ತು.
ಹಾಂ ಹಾಂ ಹಾಂ.
ಆದರೆ ನಂತರ ಇಲ್ಲಿದು ಪಿ ಪಿ ಸಿದು ಬಗ್ಗೆ ತಿಳಿತು. ಸೊ ಹಾಗೆ ಇಲ್ಲಿ ಬಂದು ಸೇರಿಕೊಂಡೆ.
ಮೇಡಮ್, ಸಾಮಾನ್ಯವಾಗಿ ಈ ರೀತಿ ಓಪನ್ ಯೂನಿವರ್ಸಿಟಿಯಲ್ಲಿ ಅಥವಾ ಈ ಡಿಸ್ಟೆನ್ಸ್ ಎಜುಕೇಷನ್ ಅಲ್ಲಿ ಇದನ್ನ ಮಾಡಿ ಬಿಡ್ತಾರೆ, ನೀವು ಟೀಚಿಂಗ್ ಮಾಡ್ತಾನೆ.
ಹ್ಞೂ ಹಾಂ.
ಸೊ ನೀವು ಅದಕ್ಕಿಂತ ಈ ಒಂದು ಈವ್ನಿಂಗ್ ಕಾಲೇಜ್ ಪ್ರತಿದಿನ ಸಂಜೆ ಬಂದು ಕಲಿಯುವಂತ ಆಯ್ಕೆಯನ್ನ ಯಾಕೆ ಮಾಡಿದ್ದು?
ಸೊ ಏನಾಗ್ತದೆ ಅಂದರೆ ದೂರ ದೂರ ಶಿಕ್ಷಣ ಅಂತ ಹೇಳ್ಬೋದು, ಅದು ಸುಲಭದಲ್ಲಿ ಆಗುತ್ತೆ. ಅದ್ರಲ್ಲಿ ಏನಾಗ್ತದೆ, ನಾವು ಕಲಿತು ಬಾಯ್ಪಾಠ ಮಾಡಿ ಹೋಗಿ ಬರಿತೇವೆ. ಆದರೆ ಶಾಲೆ ಕಾಲೇಜಿಗೆ ಬಂದು ಕಲಿಯೋದ್ರಿಂದ ಒಂದು ನಮಗೆ ನಾವು ಮಿಸ್ ಮಾಡಿಕೊಂಡಂತಹ ನಮ್ಮ ಕಾಲೇಜ್ ಲೈಫ್ ಸಿಗ್ತದೆ. ಅದರೊಟ್ಟಿಗೆ ಯಾವುದೇ ಒಂದು ನಮಗೆ ಸಂಶಯ ಇದ್ದರೆ ನಾವು ನಮ್ಮ ಗುರುಗಳೊಟ್ಟಿಗೆ ಅಥವಾ ಬೋಧಕರೊಟ್ಟಿಗೆ ಮಾತಾಡಿಕೊಂಡು ತಿಳಿದುಕೊಳ್ಬೋದು.
ಹಾ ಹಾ
ಖಾಲಿ ಅಂಕ ಮಾತ್ರ ಅಲ್ಲ, ಜ್ಞಾನ ಅಭಿವೃದ್ಧಿ ಆಗುತ್ತೆ.
ಹಾ ನಿಜಕ್ಕೂ ನಿಜ ನನಗೆ ಈಗ ಈಗ ನನಗೂ ಸೇಮ್ ಅವರಷ್ಟೇ ವಯಸ್ಸು ನನಗೆ. ಸೊ ನನಗೀಗ ಮತ್ತೆ ಕಲಿಬೇಕು ಅಂತ ಆಸೆ ಆಗ್ತಾ ಇದೆ ನಿಜಕ್ಕೂ. ಗ್ರೇಟ್ ಸರ್.
ಖಂಡಿತ ಇದೊಂದು ಹೊಸ ಅನುಭವ, ಹೊಸ ಅನುಭವ ಸಿಗ್ತದೆ ಇಲ್ಲಿ. ಸೊ ಎಲ್ಲ ಏನೆಲ್ಲ ಮಿಸ್ ಮಾಡಿಕೊಂಡಿದ್ದು ಇಲ್ಲಿ ಯಾವುದನ್ನು ನಾವು ಮಿಸ್ ಮಾಡಿದ್ದೇವೆ ಅಂತ ಹೇಳಲಿಕ್ಕಾಗಲ್ಲ.
ಹಾ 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 ಹಾ
ಅದು ಸಂಧ್ಯಾ ಹೇಳಿ ಸಂಧ್ಯಾ ಕಾಲೇಜ್ ಹೆಸರು ಮಾತ್ರ, ಅವ್ರು ಹೇಳಿ ಸಮಯ ಮಾತ್ರ ಬದಲಾವಣೆ.
ಹಾ ಹಾ
ಡೇ ಕಾಲೇಜಲ್ಲಿ ಆ ಪ್ರತಿ ಆಗುವಂಥ ಪ್ರತಿ ಒಂದು ಚಟುವಟಿಕೆಗಳು ಸಂಧ್ಯಾ ಕಾಲೇಜಲ್ಲಿ ಆಗ್ತದೆ. ಯಾವುದೇ ರೀತಿಯ ಒಂದು ವ್ಯತ್ಯಾಸ ಇರೋದಿಲ್ಲ. ಅದರೊಟ್ಟಿಗೆ ನಮಗೆ ವಿಶೇಷ ಅಂದರೆ ಸಂಜೆ ಹೊತ್ತಿನಲ್ಲಿ ಈ ಪರಿಸರ ನೋಡಿ ಸಿಗ್ತದೆ. ಬಿಸಿಲು, ಮಧ್ಯಾಹ್ನದವರೆಗೆ ಬಿಸಿಲು ಅದೆಲ್ಲ ಇಲ್ಲ.
ಹೌದು ಹೌದು ಹಾ
ತಂಪು ಪ್ರದೇಶದಲ್ಲಿ ಕೂತ್ಕೊಂಡು ಒಂದು ತರಗತಿಯನ್ನು ಕೇಳುವಂತಹ ಅವಕಾಶ ನಮಗೆ ಸಿಗ್ತದೆ ಸಂಧ್ಯಾ ಕಾಲೇಜಲ್ಲಿ.
ಸರ್, ಇದು ಈಗ ಕಾಲೇಜು ಎಷ್ಟು ಗಂಟೆಗೆ ಶುರು ಆಗೋದು? ಈಗ ನಾನು ಬೇರೆಯವ್ರಿಗೋಸ್ಕರ ಕೇಳ್ತಾ ಇಲ್ಲ, ಈಗ ನನಗೋಸ್ಕರ ಕೇಳ್ತಾ ಇರೋ ಹಾಗೆ.
ಹೌದು ಹೌದು.
ಹಾ
ನಮ್ಮ ಆವಾಗಿಂದನೂ ನಾವು ವೃತ್ತಿಗೆ ಹೋಗುವವರಿಗೆ ಅನುಕೂಲವಾಗಲಿ ಅಂತ ಐದು ಗಂಟೆಯಿಂದ ಎಂಟು ಮುಕ್ಕಾಲು ಸಮಯವನ್ನು ನಮ್ಮ ಕಾಲೇಜ್ ಕ್ಲಾಸ್ ಅವರ್ಸ್ ಅಂತ ಹೇಳಿ ಇಟ್ಕೊಂಡಿದ್ದೀವಿ.
ಹಾ
ಆದರೂ ಕೂಡ ಐದು ಗಂಟೆ ಮಕ್ಕಳಿಗೆ ಮಾತ್ರ ಆರಂಭ ಆಗೋದು, ಕಾಲೇಜ್ ಓಪನ್ ಆಗೋದು ಒಂದೂವರೆ ಗಂಟೆಗೆ ಮಧ್ಯಾಹ್ನ ಓಪನ್ ಆಗುತ್ತೆ. ಯಾಕಂದರೆ ಇದು ನಿಮ್ಮ ಒಂದು ಏಡೆಡ್ ಇನ್ಸ್ಟಿಟ್ಯೂಷನ್ ಆಗಿರೋ ಕಾರಣ ನಾವು ಒಂದೂವರೆಯಿಂದ ಎಂಟು ಮುಕ್ಕಾಲು ತನಕ ಇಲ್ಲಿ ಲಭ್ಯವಿಡ್ತೇವೆ.
ಲೆಕ್ಚರರ್ಸ್ ಇರ್ತೀರಿ. ಹಾ ಹಾ
ಮಕ್ಕಳು ಈಗ ಹೆಚ್ಚಿನ ಮಕ್ಕಳು ಅವರ ಎಕ್ಸಾಮ್ಸ್, ಪ್ರೊಫೆಷನಲ್ ಎಕ್ಸಾಮ್ಸ್ ಆದ ನಂತರ ಇಲ್ಲಿ ಲಭ್ಯ ಇರ್ತಾರೆ. ಅವರು ಇಲ್ಲಿರುವಂಥ ಲೈಬ್ರರಿ ಆಗಿರ್ಬೋದು, ಸ್ಪೋರ್ಟ್ಸ್ ಫೆಸಿಲಿಟಿ ಆಗಿರ್ಬೋದು, ಅಥವಾ ಕಾಮರ್ಸ್ ಲ್ಯಾಬ್ ಆಗಿರ್ಬೋದು, ಇದನ್ನೆಲ್ಲ ಉಪಯೋಗಿಸಿಕೊಳ್ಳೋದಕ್ಕೆ ಇಲ್ಲಿ ಬರ್ತಾರೆ.
ಹಾ ಓಕೆ, ಐದು ಗಂಟೆ ಅಂದ್ರೆ ಮಕ್ಕಳು ಐದು ಗಂಟೆಗೆ ಬರುವುದಲ್ಲ, ಒಂದು ಗಂಟೆಯಿಂದ ಒಂದು ಒಂದೂವರೆಯಿಂದನೇ ನೀವು ಲಭ್ಯ ಇರ್ತೀರಿ, ಲೈಬ್ರರಿ ಓಪನ್ ಇರುತ್ತೆ.
ಇಲ್ಲ, ಖಂಡಿತ ಒಂದೂವರೆಯಿಂದನೇ ಆರಂಭ ಆಗುತ್ತೆ. ಖಂಡಿತ ಎಲ್ಲನೂ ಇರುತ್ತೆ.
ಓಹೋ ಹೋ ಹಾ
ಮತ್ತು ಹೆಚ್ಚಿನ ವಿದ್ಯಾರ್ಥಿಗಳು ಅವರು ಫ್ರೀ ಇದ್ದಾರೆ ಅಂತ ಅನಿಸಿದರೆ ಅವರಿಗೊಂದು ಆಯ್ಕೆನೂ ಇದೆ.
ಹಾ
ಮೂರುವರೆಯಿಂದ ಐದು ಗಂಟೆಯ ಅವಧಿಯಲ್ಲಿ ಸರ್ಟಿಫಿಕೇಟ್ ಕೋರ್ಸ್ ಅಥವಾ ನಾವೇನು ಆ್ಯಡೆಡ್ ವ್ಯಾಲ್ಯೂ ಆ್ಯಡೆಡ್ ಕೋರ್ಸ್ಗಳನ್ನು ಕೂಡ ಇಲ್ಲಿ ಕೊಡ್ತೀವಿ.
ಹಾ
ಅದನ್ನು ಕೂಡ ಪಡ್ಕೊಳ್ಳುವಂಥ and at free of cost.
ಹಾ Sir, ಈಗ ಡೇ ಕಾಲೇಜಲ್ಲಿ ಏನೆಲ್ಲ ಇರುತ್ತೆ ಎಲ್ಲವೂ ಇದೆ. ಸೊ ಟೈಮ್ ಒಂದಷ್ಟು ಬದಲಾವಣೆ ಅಂತ ಅಷ್ಟೇ.
ಎಲ್ಲನೂ ಇದೆ. ಖಂಡಿತವಾಗಿ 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 ಯಾವುದೇ ರೀತಿಯ ಡಿಫ್ರೆನ್ಸ್ ಇಲ್ಲ.
ಹಾ
ಯಾಕಂದರೆ ಎಕ್ಸಾಮ್ಸ್ಗಳನ್ನು ಕೂಡ ಡೇ ಕಾಲೇಜಿನ ವಿದ್ಯಾರ್ಥಿಗಳ ಜೊತೆಯಲ್ಲೇ ಕುತ್ಕೊಂಡು ಬರೀತಾರೆ ಅವರು.
ಹಾ
ಕೊಡುವಂಥ ಡಿಗ್ರಿಗೂ ಕೂಡ ಯಾವುದೇ ಡಿಫ್ರೆನ್ಸ್ ಇಲ್ಲ, ಎಲ್ಲನೂ ಒಂದೇ ರೀತಿ ಇರುತ್ತೆ, ಕೇವಲ ಸಮಯ ಮಾತ್ರ.
ಡಿಫ್ರೆನ್ಸ್ ಇಲ್ಲ, ಆ, ಕೇವಲ ಸಮಯ ಮಾತ್ರ. ಹಾ ನಮಸ್ಕಾರ ಮೇಡಮ್.
ನಮಸ್ಕಾರ. ಈ ಕಳೆದ ಐವತ್ತೆಂಟು ವರ್ಷಗಳ ಇತಿಹಾಸದಲ್ಲಿ ನಮ್ಮ ನ್ಯಾಕ್ ಪ್ರಕ್ರಿಯೆ ಮೂರು ಸರ್ಕಲ್ಗಳನ್ನು ಪೂರೈಸಿ ಇದು ನಾಲ್ಕನೇ ಸರ್ಕಲನ್ನು ಕಳೆದ ತಿಂಗಳು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಂದು ನಾವು ಅದನ್ನು ಎದುರುಗೊಂಡೆವು. ನಮ್ಮ ಕಾಲೇಜಿನ ಈಗಿನ ಪ್ರಸ್ತುತ ಎಲ್ಲ ಅಧ್ಯಾಪಕರು ಮತ್ತು ನಮ್ಮ I Q S C coordinator ಆದಂಥ ಶ್ರೀಯುತ ವಿನಾಯಕ್ ಪೈರವರು ಅದರ ನೇತೃತ್ವದಲ್ಲಿ ನಾವು ಎ ಗ್ರೇಡನ್ನು ಪಡೆದಿದ್ದೇವೆ ಅಂತ ಹೇಳಿ ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಎ ಗ್ರೇಡ್ನ ಪಡೆಯೋದರ ಜೊತೆಗೆ ನಾ ದೇಶದಲ್ಲಿಯೇ ಅತ್ಯಂತ ಹೆಚ್ಚು ಸಿ ಜಿ ಪಿ ಯನ್ನು ಪಡೆದಂಥ ಏಕಮಾತ್ರ ಸಂಧ್ಯಾ ಕಾಲೇಜು ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಸಂತೋಷ ಆಗ್ತದೆ. ಪರಮ ಪೂಜ್ಯ ಶ್ರೀ ಶ್ರೀ ವಿಬುಧೇಶ ತೀರ್ಥ ಶ್ರೀಪಾದರ ಬಹುದಿನಗಳ ಕನಸು ಕನಸು ಏನು ಅಂತ ಹೇಳಿದರೆ, ಪೂರ್ಣಪ್ರಜ್ಞಾ ಕಾಲೇಜಿನಿಂದ ಅದು ಡೇ ಆಗಿರ್ಬೋದು, ಪಿ ಯು ಸಿ ಆಗಿರ್ಬೋದು, ಈವ್ನಿಂಗ್ ಆಗಿರ್ಬೋದು, ಒಟ್ಟು ಪೂರ್ಣಪ್ರಜ್ಞಾ ಕಾಲೇಜಿನ ವಿದ್ಯಾರ್ಥಿಗಳು ಒಲಿಂಪಿಕ್ಕನ್ನು ಪ್ರತಿನಿಧಿಸಬೇಕು ಮತ್ತು ಒಂದು ನೋಬೆಲ್ ಬಹುಮಾನವನ್ನು ಪಡಿಬೇಕು ಅಂತ. ಅದರಲ್ಲಿ ಸಂತೋಷವಾಗೋದೇನು ಅಂದರೆ, ಆ ಒಂದು ಗುರುಗಳ ಕನಸು ಪೂರ್ಣಪ್ರಜ್ಞಾ ಸಂಧ್ಯಾ ಕಾಲೇಜಿನ ನಮ್ಮ ಪೂರ್ವ ವಿದ್ಯಾರ್ಥಿ ತನ್ವಿ ಜಗದೀಶ್ ಅವರಿಂದ ಕೆಲವೇ ಸಮಯಗಳಲ್ಲಿ ಇನ್ನು ಮುಂದುವ ಮುಂದಿನ ದಿನಗಳಲ್ಲಿ ಅದು ನೆರವೇರ್ತದೆ ಅಂತ. ಅವಳು ದೇಶದ ಏಕಮಾತ್ರ ಒಬ್ಬ ಮಹಿಳಾ ಪೆಡ್ಲರ್ ಆಗಿ ಈಗಾಗಲೇ ಕಾರ್ಯನಿರ್ವಹಿಸ್ತಾ ಇದ್ದಾಳೆ. ಕಳೆದ ವರ್ಷವಷ್ಟೇ ಅವಳು ತನ್ನ ಡಿಗ್ರಿಯನ್ನು ಪೂರ್ಣಗೊಳಿಸಿ ಕಡಲ್ ಸರ್ಫ್ ಸ್ಕೂಲಲ್ಲಿ ಅನೇಕ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು, ಯುವಜನರನ್ನು ಅವಳು ತನ್ನ ಸಂಸ್ಥೆಯಲ್ಲಿ ತರಬೇತುಗೊಳಿಸ್ತಾ ಇದ್ದಾಳೆ. ಅವಳು ನಮ್ಮ ಹೆಮ್ಮೆ ವಿದ್ಯಾರ್ಥಿನಿ ಅಂತ ಹೇಳಲಿಕ್ಕೆ ನಾನು ತುಂಬ ಸಂತೋಷ ಪಡ್ತೇನೆ.
ಸರ್, ನೀವೀಗ ಹಳೆ ವಿದ್ಯಾರ್ಥಿ ಸಂಘದ ಸೆಕ್ರೆಟರಿ ಆಗಿದ್ದೀರಿ. ಸರ್, ಈ ಕಾಲೇಜು ಜನರನ್ನ ಅಥವಾ ನಿಮ್ಮನ್ನ ಹೇಗೆ ರೂಪಿಸಿದೆ ಅನ್ನುವಂಥದ್ದು?
ನಾನು ಈ ಕಾಲೇಜ್ನಲ್ಲಿ ಮೊದಲು ಸ್ಟೂಡೆಂಟ್ ಆಗಿದ್ದೆ. ಅದಾದಮೇಲೆ ಇಲ್ಲಿ ಲೆಕ್ಚರರ್ ಆಗಿ ಕೆಲಸ ಮಾಡಿದ್ದೇನೆ. ಈಗ ಹಳೆ ವಿದ್ಯಾರ್ಥಿ ಸಂಘದಲ್ಲಿ ಸೆಕ್ರೆಟರಿ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಹಾಗಾಗಿ ಬೇರೆ ಬೇರೆ ಆಯಾಮಗಳಲ್ಲಿ ಕಾಲೇಜನ್ನು ಕಂಡಿದ್ದೇನೆ. ನಾನು ವಿದ್ಯಾರ್ಥಿಯಾಗಿ ಬರುವಾಗ ನಾವು ನೋಡ್ತಾ ಇದ್ವಿ, ಇಲ್ಲಿ ನಮ್ಮಲ್ಲಿ ಏನು ಪ್ರತಿಭೆ ಇದೆ ಅದಕ್ಕೆ ಪ್ರೋತ್ಸಾಹ ಕೊಡ್ತಾಯಿದ್ರು. ತುಂಬ ಖುಷಿ ಆಗ್ತಿತ್ತು. ಯಾಕಂದ್ರೆ ನಾವೆಲ್ಲ ಸ್ಪೋರ್ಟ್ಸಲ್ಲಿ ಇದ್ವಿ. ಸ್ಪೋರ್ಟ್ಸಲ್ಲಿರೋರಿಗೆ ನಮಗೆ ಎಷ್ಟು ಎನ್ಕರೇಜ್ಮೆಂಟ್ ಬೇಕೋ ಅಷ್ಟು ಕೊಡ್ತಾಯಿದ್ರು. ಬೇರೆ ಬೇರೆ ಕಡೆ ಕಾಂಪಿಟೇಷನ್ಸ್ ಆದಾಗ ಎಷ್ಟೋ ಕಾಲೇಜ್ಗಳು ಬರ್ತಾ ಇರಲಿಲ್ಲ, ನಮಗೆ ಆಪರ್ಚುನಿಟೀಸನ್ನು ಡಿನೈ ಮಾಡಲಿಲ್ಲ, ಕರ್ಕೊಂಡು ಹೋಗ್ತಾಯಿದ್ರು. ಅಂದರೆ ಬೇರೆ ಯಾವ ಕಾಲೇಜಿನ ಮಕ್ಕಳಿಗೆ ಎಷ್ಟು ಫೆಸಿಲಿಟಿ ಕೊಡ್ತಾರೆ ಅದೇ ಫೆಸಿಲಿಟಿ ಇಲ್ಲಿ ಕೂಡ ನಮಗೆ ಸಿಗ್ತಾ ಇತ್ತು. ತುಂಬ ಖುಷಿ ಆಗ್ತಿತ್ತು ಇಲ್ಲಿ ಇರುವಾಗ. ಯಾಕಂದರೆ ಇಲ್ಲಿ ಬಂದ ಮೇಲೆ ನಮಗೆ ಒಂದು ಹೊರ ಜಗತ್ತಿಗೆ ಎಕ್ಸ್ಪೋಜರ್ ಸಿಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಡೇ ಟೈಮಲ್ಲಿ ನಮಗೆ ಬೇಕಾದಂಥ ಆ್ಯಕ್ಟಿವಿಟೀಸ್ ಮಾಡ್ತಾಯಿದ್ವಿ. ಹೆಚ್ಚಿನವರು ಸಿ ಎ ಸ್ಟೂಡೆಂಟ್ಸ್ ಇದ್ದರು ಆಗ, ಉಳಿದವರು ಬೇರೆ ಬೇರೆ ಕೆಲಸ ಮಾಡ್ತಾಯಿದ್ರು. ಆಗ ಏನು ಕೆಲಸ ಮಾಡ್ತಾ ಇದ್ರಲ್ಲ, ಈಗ ಅದರಲ್ಲೇ ಹೆಚ್ಚಿನವರು ಮುಂದುವರೆದು ಅವರ ಸ್ವಂತ ಬಿಸ್ನೆಸ್ಸನ್ನು ಸೆಟ್ ಮಾಡಿದ್ದಾರೆ. ಸೊ ಆಗ ಕಲಿತಾ ಇದ್ದರು, ಈಗ ಅದೇ ಬಿಸ್ನೆಸ್ಸನ್ನು ಡೆವಲಪ್ ಮಾಡ್ಕೊಂಡು ಹೋಗಿದ್ದಾರೆ. ತುಂಬ ಖುಷಿ ಆಗ್ತದೆ. ಯಾಕಂದರೆ ಇಲ್ಲಿ ಎಲ್ಲಿ ಕೂಡ ನಾವೀಗ ಮೀಟ್ ಆಗುವಾಗ ಹೇಳ್ತಾರೆ, ಈವನಿಂಗ್ ಕಾಲೇಜ್ ಹೋಗಿದ್ದಕ್ಕೆ ಸಾರ್ಥಕ ಆಯ್ತು. ಈಗ ನಮ್ಮ ಕಾಲ ಮೇಲೆ ನಾವು ನಿಂತಿದ್ದೇವೆ, ಹಗಲೊತ್ತು ಟೈಮ್ ಸಿಗ್ತಾ ಇತ್ತು, ಕಲಿಕೆಗೆ ಪೂರಕವಾದ ವಾತಾವರಣ ಇದೆ. ನಿಮ್ಮಲ್ಲಿ ಕಲೆ ಬಗ್ಗೆ ಆಸಕ್ತಿ ಇದ್ದರೆ ಅದಕ್ಕೆ ಪೂರಕವಾದ ವಾತಾವರಣ ಇದೆ. ನಿಮಗೆ ಇನ್ನೇನು ಕ್ರೀಡೆಯಲ್ಲಿ ಆಸಕ್ತಿ ಇದೆ, ಸಾಹಿತ್ಯದಲ್ಲಿ ಆಸಕ್ತಿ ಇದೆ, ಯಾವುದರಲ್ಲಿ ಆಸಕ್ತಿ ಇದೆ ಅದಕ್ಕೆ ಪೂರಕವಾದ ವಾತಾವರಣ ಇದೆ. ನಾವು ಅಧ್ಯಾಪಕರಾಗಿ ನಾವೇನಿದ್ರು ಕೂಡ ಗೈಡೆನ್ಸ್ ಕೊಡ್ತಾ ಇದ್ವಿ. ಅವ್ರು ಬಂದು ಕೇಳ್ತಾ ಇದ್ರು ಮಾಡಬೇಕಾ ಮಾಡಬಾರ್ದು, ನಾವು ಹೇಳ್ತಾ ಇದ್ವಿ ಇದನ್ನು ಹೀಗೆ ಮಾಡಿದರೆ ಅಷ್ಟೇ ನಮ್ಮ ಕೆಲಸ ಆಗಿರ್ತಿತ್ತು. ಮಕ್ಕಳ ಹತ್ರ ಎಷ್ಟು ಟ್ಯಾಲೆಂಟ್ ಇದೆ ಅಂದರೆ ನಾವು ಲೆಕ್ಚರ್ ಆಗಿ ಎಷ್ಟಿತ್ತು ಅದಕ್ಕಿಂತ ಎಷ್ಟು ಜಾಸ್ತಿ ಅವ್ರ ಹತ್ರ ಟ್ಯಾಲೆಂಟ್ ಇದೆ. ನಮ್ಮ ಕೆಲಸ ತುಂಬ ಕಮ್ಮಿ ಇಲ್ಲಿ. ಮತ್ತು ಓದಿ ಅಂತ ಹೇಳಬೇಕಂತನೂ ಇರಲಿಲ್ಲ, ಯಾಕಂದರೆ ಹೆಚ್ಚಿನವರಿಗೆ ಜವಾಬ್ದಾರಿ ಇತ್ತು. ನಮಗಿಂತ ದೊಡ್ಡ ಪ್ರಾಯದವ್ರು ನಮ್ಮ ಸ್ಟೂಡೆಂಟ್ಸ್ ಆಗಿ ಕೂತ್ಕೊಳ್ತಾ ಇದ್ರು, ಅವರಿಗೆ ಕಲಿಬೇಕನ್ನೋ ಹಂಬಲ ಇತ್ತು. ಹಾಗಾಗಿ ಅವರೇ ನಮ್ಮನ್ನು ಇನ್ನಷ್ಟು ತಯಾರು ಮಾಡಿಸ್ತಿದ್ರು, ಸರ್ ಅದು ಹೇಗೆ ಇದು ಹೇಗೆ ಅಂತ ಕೇಳ್ತಾ ಇಂಟ್ರಾಕ್ಟಿವ್ ಆಡಿಯನ್ಸ್ ಇರ್ತಿದ್ರು. ಈಗ ಹಳೆ ವಿದ್ಯಾರ್ಥಿ ಸಂಘದಲ್ಲಿ ಆ್ಯಕ್ಟಿವ್ ಆಗಿ ಇನ್ವಾಲ್ವ್ ಆಗಲಿ ಸ್ಟಾರ್ಟ್ ಆದಮೇಲಂತೂ ಇನ್ನೊಂದು ಆಯಾಮನ ಕಾಣ್ತಾ ಇದೆ. ಅಂದರೆ ಕಾಲೇಜ್ ಮ್ಯಾನೇಜ್ಮೆಂಟ್ ಸ್ಟೂಡೆಂಟ್ಸಿಗೆ ಏನೆಲ್ಲ ಮಾಡ್ತಾ ಇದೆ ಅಂತ.
ಹಾಂ
ಕಾಲೇಜ್ ಮ್ಯಾನೇಜ್ಮೆಂಟ್ ಸ್ವಾಮೀಜಿ ಈಶಪ್ರಿಯ ತೀರ್ಥ ಸ್ವಾಮೀಜಿಯವರು ಎಷ್ಟು ಸಾಧ್ಯ ಇದೆಯೋ ಅಷ್ಟನ್ನು ಮಕ್ಕಳಿಗೆ ಕೊಡ್ತಾ ಇದ್ದಾರೆ.
ಹಾಂ
ಹಳೆ ವಿದ್ಯಾರ್ಥಿ ಸಂಘದವ್ರನ್ನ ಎಲ್ಲದಕ್ಕೂ ಬಳಸ್ಕೊಳ್ತಾ ಇದ್ದಾರೆ. ನಮ್ಮ ಮಕ್ಕಳಿಗೆ ಅದು ಬೇಕು, ನಮ್ಮ ಮಕ್ಕಳಿಗೆ ಇದು ಬೇಕು, ಮಕ್ಕಳಿಗೆ ಏನು ಬೇಕು ಅದನ್ನೆಲ್ಲ ಕೊಡುವಂಥ ಅವ್ರು ತುಡಿತಾ ಇದೆ ಅಲ್ಲ, ಅದನ್ನೇ ತೋರಿಸ್ತದೆ ಕಾಲೇಜ್ ಎಷ್ಟು ಮೇಲೆ ಹೋಗ್ಬೋದು ಅಂತ.
ಮಂಜುನಾಥ್ ಸರ್, ನಾನು ಈಗ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರುವಂಥದ್ದು ನಮ್ಮ ಪಿ ಜಿ ಎಮ್ ಕಾಮಿಗೆ. ಇಡೀ ಉಡುಪಿಯಲ್ಲಿ ಸಂಜೆ ಟೈಮಲ್ಲಿ ಮಾಸ್ಟರ್ ಡಿಗ್ರಿಯನ್ನು ಕೊಡುವಂಥ ಏಕೈಕ ಸಂಸ್ಥೆ
ಹಾಂ, ಉಡುಪಿಯಲ್ಲಿ ಈವ್ನಿಂಗಲ್ಲಿ ಪಿ ಜಿ ಇರೋದು ಇಲ್ಲೇ.
ಪಿ ಜಿಯನ್ನು ಕೊಡು ಇಲ್ಲಿ ಮಾತ್ರ.
ಹಾಂ
ಮತ್ತು ನಮ್ಮ ಕಾಲೇಜಿಗೆ ಈ ವರ್ಷ ಒಂದು ಅತ್ಯುನ್ನತ ಒಂದು ಗೌರವವನ್ನು ತಂದಂಥದ್ದು, ನಮಗೆ ಎರಡು ರ್ಯಾಂಕ್ ಬಂದಿದೆ ಅಂತ ಹೇಳಿದ್ನಲ್ಲ, ನಮ್ರತಾ ಕುಂದರ್ ಅಂತೇಳಿ ಒಂದು ಸಂಸ್ಥೆಯಲ್ಲಿ ಫ್ರಂಟ್ ಆಫೀಸಲ್ಲಿ ವರ್ಕ್ ಮಾಡ್ತಿಂಥದ್ದು ಕೆಲಸ ಮಾಡಿ ರ್ಯಾಂಕ್ ಪಡೆದಿದ್ದಾರೆ.
ಹಾಂ, ಬೆಳಗಿನ ಹೊತ್ತಿಗೆ ಕೆಲಸ ಮಾಡಿ. ಹಾಂ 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 ಹಾಂ.
ಅದೇ ರೀತಿ ಮಧು ಅಂತೇಳಿ ಸಿ ಎ ಕೋರ್ಸನ್ನು ಪಡೀತಾ ಇದ್ದರು, ಅದರ ಜೊತೆಯಲ್ಲಿ ಎಮ್ ಕಾಮಲ್ಲಿ ಬಂದು ರ್ಯಾಂಕನ್ನು ಪಡೆದಂಥವರು. ಈ ಡಿಪಾರ್ಟ್ಮೆಂಟಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ.
ನಾನು ಸಿ ಎ ಫೈನಲ್ ಸ್ಟೂಡೆಂಟ್, ಈಗ ನವಂಬರಲ್ಲಿ ಡ್ಯೂ ಉಂಟು. ಹೇಗೆ ಮ್ಯಾನೇಜ್ ಮಾಡ್ತೇನೆಂದರೆ, ನಾನೀಗ ಆರ್ಟಿಕಲ್ಶಿಪ್ ಹೋಗ್ತಿದ್ದೇನೆ ಸಿ ಎ ಫರ್ಮಿಗೆ. ಸೊ ಆರ್ಟಿಕಲ್ಶಿಪ್ ಮಾಡ್ತಾ ಇರುವ ಹಾಗೆ ಎಮ್ ಕಾಮಿಗೆ ಯಾಕೆ ಜಾಯ್ನ್ ಆದೆ ಒಂದು ಕ್ವಶನ್ ನನ್ನ ಹತ್ರ ಎಲ್ಲರೂ ಸಹ ಕೇಳ್ತಿದ್ರು. ಅದಕ್ಕೆ ಆನ್ಸರ್ ಎಂತ ಅಂದರೆ, ಫಸ್ಟ್ ಆಫ್ ಆಲ್ ಎಮ್ ಕಾಮಲ್ಲಿರುವಂಥ ಸಬ್ಜೆಕ್ಟ್ಸ್ ನಮಗೆ ಫೈನಾನ್ಸಿಗೆ ತುಂಬ ಹೆಲ್ಪ್ ಆಗ್ತದೆ. ಇಲ್ಲಿ ಕಲಿಸುವಂಥ ಫಿನಾನ್ಸ್ ಸ್ಪೆಷಲೈಸೇಷನ್ ಆಗಿರ್ಬೋದು, ಟ್ಯಾಕ್ಸ್ ಸ್ಪೆಷಲೈಸೇಷನ್ ಆಗಿರ್ ಆಗಿರ್ಬೋದು, ಆ ಸಬ್ಜೆಕ್ಟ್ಸ್ ಎಲ್ಲ ನಮಗೆ ಸಿ ಎ ಫೈನಾನ್ಸಿಗೆ ಹೆಲ್ಪ್ ಆಗ್ತದೆ. ಆ್ಯಂಡ್ then ಇನ್ನೊಂದೆಂತ ಹೇಳಬೇಕಂದ್ರೆ, ನಮ್ಮದು ಓವರ್ ಆಲ್ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಆಗ್ತದೆ. ಎಮ್ ಕಾಮ್ ಈಗ ಪಿ ಜಿಯಲ್ಲಿ ನಾವೀಗ ಆಫೀಸಿಗೆ ಹೋಗೋದಾದರೆ ಜಸ್ಟ್ ಒಂದು, ಈಗ ನಾನು ಸಿ ಎ ಸ್ಟೂಡೆಂಟ್ ಎಂತ ಹೇಳಬೇಕಂದ್ರೆ, ನಾನು ಜಸ್ಟ್ ಸ್ಟಡೀಸಿಗೆ ಮಾತ್ರ ಫೋಕಸ್ ಮಾಡ್ತೇನೆ. ಆಫೀಸಲ್ಲಿರುವಾಗ ಬರೀ ಆಫೀಸಿದ್ದು ವರ್ಕ್ ಹೇಗೆ ಆಗ್ತದಂದರೆ, ಆಫೀಸ್ ಟು ಮನೆ, ಮನೆಯಿಂದ ಆಫೀಸ್, ಅದೇ ನನ್ನ ಶೆಡ್ಯೂಲ್ ಆಗಿತ್ತು. ಇಲ್ಲಿ ಜಾಯಿನ್ ಆದ ಮೇಲೆ ನಮ್ಮ ಓವರ್ ಆಲ್ ಪರ್ಸ್ನಾಲಿಟಿ ಡೆವಲಪ್ಮೆಂಟ್, ಡಿಗ್ರಿಯಲ್ಲಿ ಯಾವುದೆಲ್ಲ ನಾವು ನಮ್ಮ ಸಿ ಎ ಬರೀಲಿಕ್ಕಂತ ನಾನು ಸ್ಯಾಕ್ರಿಫೈಸ್ ಮಾಡಿದ್ದೆ, ಅದನ್ನು ನಾನಿಲ್ಲಿ ಪುನಃ ಅದನ್ನು ರೀಲಿವ್ ಮಾಡ್ತಿದ್ದೇನೆ. ಅದು ನನಗೆ ನನ್ನ ಪರ್ಸ್ನಾಲಿಟಿ ಡೆವಲಪ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗಿದೆ. ನಾನು ಬೇರೆ ಆ್ಯಕ್ಟಿವಿಟೀಸಿಗೆ ಜಾಯ್ನ್ ಆಗ್ತಿದ್ದೇನೆ, ಡ್ಯಾನ್ಸ್ ಆಗಿರ್ಬೋದು, ಸಿಂಗಿಂಗ್ ಆಗಿರ್ಬೋದು, ಆರ್ ಡ್ರಾಯಿಂಗ್ ಆಗಿರ್ಬೋದು. ಆ್ಯಂಡ್ ಇಲ್ಲಿ ಕೆಲವೊಂದು ಆ್ಯಕ್ಟಿವಿಟೀಸ್ ಮಾಡಿಸ್ತಾರೆ, ಲೈಕ್ ಬಿಸ್ನೆಸ್ ಮಾಡೆಲ್, ನಮ್ಮ ಕೋರ್ಸ್ಗೆ ಹೆಲ್ಪ್ ಆಗುವಂಥ ವೆರೈಟೀಸ್ ಆಫ್ ಆ್ಯಕ್ಟಿವಿಟೀಸ್ ಉಂಟು. ಅದೆಲ್ಲ ನಮಗೆ ನಮ್ಮ ಫ್ಯೂಚರ್ ಕರಿಕ್ಯುಲಮಿಗೆ ಹೆಲ್ಪ್ ಆಗ್ತದೆ. ಆ್ಯಂಡ್ then fest conduct ಮಾಡಿದ್ದಾರೆ ಈ ವರ್ಷ. ಸೊ ಅದರಿಂದಾಗಿ ನಮಗೆ ಓವರ್ ಆಲ್ ಮ್ಯಾನೇಜ್ಮೆಂಟ್ ಹೇಗೆ ಮಾಡಬೇಕು, ಒಂದು ಈವೆಂಟನ್ನು ಹೇಗೆ ಮ್ಯಾನೇಜ್ ಮಾಡಬೇಕು, ಪಬ್ಲಿಕ್ಕಲ್ಲಿ ಹೇಗೆ ಮಾತಾಡಬೇಕು, ಪಬ್ಲಿಕ್ ಸ್ಪೀಕಿಂಗ್ ಇಂಪ್ರೂವ್ ಆಗ್ತದೆ. ನಮ್ಮ ಲ್ಯಾಂಗ್ವೇಜ್ ಆ್ಯಸ್ ವೆಲ್ ಆ್ಯಸ್ ನಮ್ಮ ನಾಲೆಜ್ ಇಂಪ್ರೂವ್ ಆಗ್ತದೆ. ಸೊ ಈ ರೀತಿ ನನಗೆ ತುಂಬ ಹೆಲ್ಪ್ ಆಗಿದೆ.
ಒಂದು ಒಳ್ಳೆಯ ಉದ್ದೇಶದೊಂದಿಗೆ ಬಿಗಿನಿಂಗಿಂದ ಒಂದು ಬಿ ಎ ಮತ್ತು ಬಿ ಕಾಮ್ ಕೋರ್ಸ್ಗಳ ಮುಖಾಂತರ ಆರಂಭವಾದಂಥ ಸಂಸ್ಥೆ ಐವತ್ತೆಂಟನೇ ವರ್ಷಕ್ಕೆ ಇವಾಗ ಕಾಲಿಡ್ತಾ ಇದೆ. ಅದರ ಜೊತೆಯಲ್ಲಿ ಸ್ನಾತಕೋತ್ತರ ಎಮ್ ಕಾಮ್ ವಿಭಾಗ ಆಗಿರ್ಬೋದು, ಆ, ತಾಂತ್ರಿಕ ಶಿಕ್ಷಣಕ್ಕೋಸ್ಕರ ಬಿ ಸಿ ಎ ಆಗಿರ್ಬೋದು ಮತ್ತು ಮಂಗಳೂರು ವಿಶ್ವವಿದ್ಯಾನಿಲಯ ಮಟ್ಟದಲ್ಲೇ ಒಂದು ಸಂಧ್ಯಾ ಕಾಲೇಜಾಗಿ ಟ್ಯಾಕ್ಸ್ ವೊಕೇಶನಲ್ ಕೋರ್ಸನ್ನು ಕೊಡುವಂಥ ಏಕೈಕ ಕಾಲೇಜಾಗಿ ನಮ್ಮ ಸಂಧ್ಯಾ ಕಾಲೇಜು ರೂಪುಗೊಂಡಿದೆ.